ಮುಂದಿನ ಪ್ರಶ್ನೆಗಳು ಚೆನ್ನಾಗಿದ್ದಾವೆ. ಅಲ್ಲಿ ನಾಲ್ಕು ನಾಲ್ಕು ಪ್ರಶ್ನೆಗಳು, ಆ ಜೊತೆಗಳು. ಪ್ರಶ್ನೆಗೆ ಉತ್ತರಕ್ಕೆ ಒಂದ್ಸಲ ಸಂಬಂಧ ಇಲ್ಲ ಅನಿಸ್ಬಿಡುತ್ತೆ. ಯಾವಾಗಲೂ ಹಾಗೇನೇ ಅದು, ಅರ್ಥ ಗೊತ್ತಾದಾಗ ಸಂಬಂಧ ಬರ್ತದೆ. ಮೊದಲೇದು, ಯಾವುದು ಯಜ್ಞದಲ್ಲಿ ಸಾಮ? ಯಾವುದು ಯಜ್ಞದಲ್ಲಿ ಸಾಮ? ಎರಡನೇ ಪ್ರಶ್ನೆ, ಯಜ್ಞದಲ್ಲಿ ರುಜಸ್ ಯುಜಸ್ ಯಾವುದು? ಯಜುಸ್ ಅಂತ ಹೇಳ್ಬೇಕಾದ್ರೆ ಯಜುರ್ವೇದದ ರೂಪ. ಮೊದಲೇದ್ದು ಯಾವುದು ಯಜ್ಞದಲ್ಲಿ ಸಾಮ, ಎರಡನೇದ್ದು ಯಜ್ಞದಲ್ಲಿ ಯಜುಸ್ ಯಾವುದು, ಮೂರನೇದು ಯಾವುದು ಯಜ್ಞಕ್ಕೆ ಆಧಾರ, ನಾಲ್ಕನೇದು ಯಾವುದು ಇಲ್ಲದೆ ಯಜ್ಞ ನಡೆಯುವುದು ಅಸಾಧ್ಯ. ಬರೀ ಯಜ್ಞದ ಬಗ್ಗೆನೇ ನಾಲ್ಕು ಪ್ರಶ್ನೆ ಇರುವಂಥದ್ದು. ಯಜ್ಞದಲ್ಲಿರುವಂಥ ಸಾಮ ಯಾವುದು, ಯಜ್ಞದಲ್ಲಿ ಯಜುಸ್ ಯಾವುದು, ಯಜ್ಞಕ್ಕೆ ಯಾವುದು ಆಧಾರ ಮತ್ತು ಯಾವುದಿಲ್ಲದೆ ಯಜ್ಞ ನಡೆಯೋದು ಸಾಧ್ಯ ಇಲ್ಲ. ಈಗ ನಾಲ್ಕು ಪ್ರಶ್ನೆಗೆ ಉತ್ತರ ಹೆಂಗೆ ಕೊಡ್ತಾನೆ ನೋಡಿ. ಯಾವುದು ಯಜ್ಞದಲ್ಲಿ ಸಾಮ ಅನ್ನೋ ಪ್ರಶ್ನೆಗೆ ಧರ್ಮರಾಜನ ಉತ್ತರ ಎಷ್ಟು ಚೆನ್ನಾಗಿದೆ. ಬದುಕು ಯಜ್ಞದ ಸಾಮ. ಚಿತ್ರ ಅನ್ಸ್ಬಿಡುತ್ತೆ ಉತ್ತರ. ಬದುಕು ಯಜ್ಞದ ಸಾಮ. ತುಂಬ ತಲೆ ತಿಂದ್ಬಿಟ್ಟಿದೆ ನನಗಿದು ಹುಡುಕ್ಬೇಕಾದ್ರೆ. ಎಷ್ಟು ಆಳ ಚಿಂತೆ ಇದೆ ಅದಕ್ಕೆ. ಅವನು ಕೇಳೋದೇನೋ ಯಜ್ಞದಲ್ಲಿ ಸಾಮವೇದ ಎಲ್ಲಿ ಬರ್ತದೆ ಅಂತ ಕೇಳ್ತಾನೆ ಅಂತ ಅಂದ್ಕೊಂಡಿದ್ದೆ ನಾನು. ಈತ ಹೇಳೋದು ಬದುಕು ಯಜ್ಞದ ಸಾಮ. ಎರಡನೇದು ಯಜ್ಞದಲ್ಲಿ ಯಜುಸ್ ಯಾವುದು ಅಂತ ಕೇಳಿದಕ್ಕೆ ಉತ್ತರ ಮನಸ್ಸು ಯಜ್ಞದ ಯಜುಸ್. ಮೂರನೇದು ಯಾವುದು ಯಜ್ಞಕ್ಕೆ ಆಧಾರ ಅಂತ ಕೇಳಿದಾಗ ಋಕ್ ಅಥವಾ ಮಂತ್ರ ಯಜ್ಞದ ಆಧಾರ. ಕೊನೆಯದು ಯಾವುದು ಇಲ್ಲದೆ ಯಜ್ಞ ನಡೆಯುವುದು ಅಸಾಧ್ಯ, ಅದಕ್ಕುತ್ತರ ಋಕ್ ಅಥವಾ ಮಂತ್ರವಿಲ್ಲದೆ ಯಜ್ಞ ಅಸಾಧ್ಯ. ಇದೇನರ್ಥ ಇದು? ಈ ಯಜ್ಞ ಅನ್ನುವಂಥ ಕಲ್ಪನೆಯನ್ನು ಸ್ವಲ್ಪ ವಿಸ್ತಾರವಾಗಿ ನೋಡ್ಬೇಕು ನಾವು. ಯಜ್ಞ ಎರಡು ರೀತಿ ಯಜ್ಞಗಳು, ಧರ್ಮರಾಜನ ಪ್ರಕಾರ ಎರಡು ಯಜ್ಞಗಳು. ಮೊದಲನೇ ಯಜ್ಞ ಒಂದು ಕ್ರಿಯೆ, ಒಂದು ಅದು ನಾವು ಮಾಡ್ತಿರುವಂಥ ಒಂದು ಆಚಾರ. ನಮ್ಮ ಪ್ರತಿಯೊಂದು ಜ್ಞಾನದಲ್ಲಿ ತತ್ವದಲ್ಲಿ ಎರಡು ಭಾಗ ಇದ್ದಾವೆ, ತತ್ವ ಮತ್ತು ಆಚಾರ ಅಂತ ಎರಡು ಭಾಗ. ತತ್ವ ಇರ್ತದೆ, ತತ್ವ ತೋರಿಸೋದು ಕೆಲವು ಆಚಾರಗಳನ್ನು ಮಾಡ್ತಾರೆ. ಆಚಾರೋ ಧರ್ಮಪಾಲಕ ಅಂತ ಒಂದು ಮಾತಿದೆ. ಆಚಾರ ಇರೋದು ಧರ್ಮ ರಕ್ಷಣೆಗೋಸ್ಕರ ಇರುವಂಥದ್ದು. ಅದಕ್ಕೆ ಒಳ್ಳೆ ಉದಾಹರಣೆ ಕೊಡೋದು ತೆಂಗಿನಕಾಯಿ ಅಂತ. ತೆಂಗಿನಕಾಯಿ ನೋಡಿದರೆ ಮೇಲೆ ನಾರಿದೆ, ಒಳಗಡೆ ಚಿಪ್ಪಿದೆ. ನನಗೆ ಬೇಕಾದದ್ದು ನಾರು ಚಿಪ್ಪು ಅಲ್ಲ, ಬೇಕಾದದ್ದು ನನಗೆ ಒಳಗಿನ ಕೊಬ್ಬರಿ ಬೇಕು. ಸುಲಭವಾಗಿ ಸಿಗೋದಿಲ್ಲ ಅದು. ಅದನ್ನು ನಾರು ತೆಗಿಬೇಕು, ಚಿಪ್ಪು ಹೊಡಿಬೇಕು, ಆಮೇಲೆ ಒಳಗಿನ ಹೆರಿಬೇಕು, ಅಂದಾಗ ಕೊಬ್ಬರಿ ಸಿಗತ್ತೆ. ಧರ್ಮ ಹಾಗೆ, ಒಳಗಡೆ ಧರ್ಮ ಇರುತ್ತಲ್ಲ, ಆ ಧರ್ಮಕ್ಕೆ ಪೆಟ್ಟಾಗಬಾರ್ದು ಅಂತ ಹೊರಗೊಂದು ಆವರಣ ಸೃಷ್ಟಿ ಮಾಡ್ತೀವಿ. ಅದು ಎದಕ್ಕಿರೋದು? ಧರ್ಮವನ್ನು ಕಾಪಾಡೋದಕ್ಕೆ ಅಂತಿರುವಂಥದ್ದು, ಅದು ಆಚಾರ. ಆದರೆ ದುರ್ದೈವಕ್ಕೆ ಏನಾಗಿದೆ ಅಂದರೆ ಆಚಾರಗಳು ಹೆಚ್ಚಾಗಿ ಧರ್ಮ ಮರೆತು ಹೋಗ್ತಾ ಇದೆ ನಮಗೀಗ.
ನಾಮ ಉದ್ದ ಹಚ್ಕೋಬೇಕು, ಅಡ್ಡ ಹಚ್ಕೋಬೇಕು, ಮಂಗಳಾರತಿ ಹೆಂಗೆ ಮಾಡಬೇಕು, ಮಾಡಿದ್ಮೇಲೆ ಎಡಗಡೆ ಇಡಬೇಕು, ಬಲಗಡೆ ಇಡಬೇಕು, ಇದೆಲ್ಲ ತುಂಬ ಕನ್ಫ್ಯೂಷನ್. ಈ ನಮ್ಮ ಹೊಸ ಹುಡುಗರು ನೋಡ್ತಿರ್ತೀನಿ, ಅವ್ರನ್ನ ಕೂಡಿಸ್ಬಿಡ್ಬೇಕು ಹೋಮಕ್ಕೆ. ಸರಿಯಾದ ಪುರೋಹಿತರು ಸಿಕ್ಕರೆ ಅವ್ರ ಪಾಪ ಹೇಳೋಕ್ಕಾಗಲ್ಲ, ಅವ್ರಿಗೆ ಹಂಗಾಗ್ಬಿಡ್ತು. ಕ್ಷಣ ಕ್ಷಣಕ್ಕೂ ಅಂತ ಹೇಳ್ತಿರ್ತಾರೆ, ಅಲ್ಲಿ ಹಾಕಿ ಅಯ್ಯೇ ಆ ನೀರು ತೊಗೊಳ್ಳಿ, ಈ ನೀರು ತಗೊಳ್ಳಿ ಅಂತ ಹೇಳ್ತಾರೆ. ಇವ್ರದ್ದು ಕನ್ಫ್ಯೂಷನ್ ಆಗಿ ಹೋಗ್ತಾರೆ. ಇದೆಲ್ಲ ಆಚಾರ. ಆ ಪ್ರೋಗ್ರಾಮ್ ಎಲ್ಲ ಮುಗಿದ ಹುಡುಗರು ಕೇಳಿ ನೋಡಿ ಏನು ಮಾಡಿದ್ವಿ ಅಂತ, ಏನೂ ಗೊತ್ತಾಗಲಿಲ್ಲ, ಅವ್ರು ಹೆಂಗೆ ಹೇಳಿದ್ರು ಹಂಗೆ ಮಾಡಿ ಬಂದ್ಬಿಟ್ಟೆ ನಾನು. ಕೊನೆ ಕೊನೆಗೆ ಆ ಪುರೋಹಿತರೇ ಮಮ ಮಮ ಅಂತಿರ್ತಾರೆ, ಇವ್ರು ಅನ್ನಲ್ಲ, ಇವರು ಇವ್ರು ಅನ್ಬೇಕದನ್ನ ಮಮ ಅಂತ, ಅವರೇ ಅಂದ್ಬಿಡ್ತಾರೆ, ಎಲ್ಲಿ ನೀವು ಅನ್ನಲ್ಲ ಬಿಡಲ್ಲ, ಅವ್ನಿಗೆ ಗೊತ್ತಾಗಲ್ಲ ಅಂತ. ಇದು ಆಚಾರ. ಇದು ಇರೋದೇ ಮೊದಲು ಮಾಡಿದ್ದೆ ಅದಕ್ಕೆ ಆಚಾರ. ಇದನ್ನು ಒಳಗಿನ ತತ್ವ ರಕ್ಷಣೆಗೋಸ್ಕರ ಮಾಡಿದಂಥದ್ದು. ಈ ಯಜ್ಞ ಅನ್ನುವಂಥದ್ದು ಒಂದು ಆಚಾರ, ಒಂದು ಕ್ರಿಯೆ. ಇದಕ್ಕೆ ಏನೇನು ಮಾಡ್ತೀವಿ ನೋಡಿ. ಈ ಕ್ರಿಯೆ ಮಾಡೋದಕ್ಕೆ ಸಾಮವೇದ ಬೇಕು, ಯಜುರ್ವೇದ ಬೇಕು, ಎರಡು ಬೇಕು. ಈ ಸಾಮವೇದ ಅನ್ನುವಂಥದ್ದು ಸಂಗೀತ ಪ್ರಧಾನವಾಗಿರುವಂಥದ್ದು, ಸಂಗೀತ ಪ್ರಧಾನವಾಗಿರುವಂಥದ್ದು. ಅಲ್ಲಿ ಉಚ್ಚಾರಣೆಗೆ ಹೆಚ್ಚು ಮಹತ್ವ ಕೊಡಬೇಕು. ಅಲ್ಲಿ ಆರೋಹಣ ಆರೋಹಣ ಇರ್ತದೆ. ಆ ಮಂತ್ರಗಳನ್ನು ಹೇಗೆ ಅನ್ಬೇಕು ಅದೇ ರೀತಿ ಅನ್ಬೇಕು, ಅಷ್ಟೇ ಪಟ್ಟದಲ್ಲಿ ಅನ್ಬೇಕು, ಅದೆಲ್ಲ ಕೇಳಿದೆ. ಆದ್ದರಿಂದ ಮಂತ್ರದ ಸ್ಪಷ್ಟತೆ ಇದ್ದವರು ಮಾತ್ರ ಈ ಸಾಮವೇದದ ಕ್ರಿಯೆಗಳನ್ನು ನಡೆಸ್ಕೊಡ್ತಾರೆ. ನಾವು ಯಜ್ಞ ಮಾಡೋದು ಕಲ್ಪನೆ ಮಾಡ್ಕೊಳ್ಳಿ. ಯಜ್ಞ ಮಾಡಬೇಕಾದ್ರೆ ಸಾಮವೇದಿಗಳು ಕೂತಿದ್ದಾರೆ, ಅವ್ರ ಮಂತ್ರಗಳನ್ನು ಹೇಳ್ತಾರೆ. ಅದರ ಜೊತೆಗೆ ಕ್ರಿಯೆನೂ ಆಗ್ಬೇಕಲ್ಲ. ಯಜುರ್ವೇದ ಕ್ರಿಯಾಪ್ರಧಾನವಾದಂಥದ್ದು. ಅಲ್ಲಿ ಕ್ರಿಯೆ ಮಾಡಬೇಕು. ಯಜ್ಞ ಹಾಕುವಾಗ ಇಲ್ಲಿ ಹವಿಸ್ಸು ಹಾಕು ಅಂತ ಅನ್ಬೇಕು, ಹಾಕಬೇಕು, ತುಪ್ಪ ಹಾಕಬೇಕು, ಆಹುತಿ ಕೊಡಬೇಕು. ಅದೇನೇನು ಕ್ರಿಯೆಗಳಾಗಬೇಕಲ್ಲ, ಅದೆಲ್ಲ ಕ್ರಿಯೆಗಳು ಯಜುರ್ವೇದದ ರೂಪಗಳು. ಅಂದರೆ ಒಂದು ಗಾನ, ಇನ್ನೊಂದು ಕ್ರಿಯೆ, ಎರಡೂ ಇರಬೇಕಾಗ್ತದೆ. ಆ ಎರಡೂ ಸರಿಯಾಗಿ ನಡೆದಾಗ ಮಾತ್ರ ನಡೀತದೆ. ಇದರ ಜೊತೆಗೆ ಇನ್ನೊಂದಿದೆ. ಯಜ್ಞ ಆಗಬೇಕಾದ್ರೆ ಮೊದಲು ರುಕ್ ಅಂತೀವಿ ಅದನ್ನು, ಅಥವಾ ಪ್ರಾರ್ಥನೆ, ಮಂತ್ರಗಳು. ಅವೆಲ್ಲ ದೇವತಾ ಪ್ರಾರ್ಥನೆಗಳು. ಮೊದಲು ಸಾಮವೇದ ಇದೆ, ಅದ್ರ ಜೊತೆಗೆ ಯಜುರ್ವೇದದ ಕ್ರಿಯೆ ಸೇರ್ಕೊಳ್ಳುತ್ತೆ, ಅದರ ಜೊತೆಗೆ ಪ್ರಾರ್ಥನೆಗಳನ್ನು ಹೇಳ್ಕೊತೀವಿ ನಾವು. ನೋಡಿ, ಮೊದಲು ಆ ಮಂಟಪ ಮಾಡೋದಕ್ಕಿಂತ ಮೊದಲು ಪ್ರಾರ್ಥನೆ ಮಾಡ್ತೀವಿ, ಗಣಪತಿ ಪೂಜೆ ಮಾಡ್ತೀವಿ, ಎಲ್ಲ ದೇವರನ್ಗಳು ಬೇಡ್ಕೋತೀವಿ, ಸಾಂಗವಾಗಿ ಆಗಲಿ ಅಂತ ಕೇಳ್ಕೊತೀವಿ. ಈ ಪ್ರಾರ್ಥನೆ ಏನಿದೆಯಲ್ಲ, ರುಕ್ ಅಂತ ಏನಿದೆಯಾ ಪ್ರಾರ್ಥನೆ, ಮಂತ್ರಗಳು, ಇವು ಬಹಳ ಮುಖ್ಯ. ಇದರಿಂದಾನೇ ಶುರು ಆಗುವಂಥದ್ದು. ಆ ನಂತರ ಸಾಮವೇದ, ಯಜುರ್ವೇದ ಸೇರ್ಕೊಳ್ಳುತ್ತೆ ಯಜ್ಞ ಆಗಬೇಕಾದ್ರೆ. ಅದಕ್ಕೆ ಹೇಳ್ತಾರೆ ಯಜ್ಞಕ್ಕೆ ಆಧಾರವಾದದ್ದು ಯಾವುದು ಅಂದರೆ ಈ ರುಕ್ ಅಥವಾ ಪ್ರಾರ್ಥನೆ, ಮಂತ್ರಗಳು. ಇದು ಬಹಳ ಮುಖ್ಯ. ಯಾವುದಿಲ್ಲದೆ ಯಜ್ಞ ಆಗೋದಿಲ್ಲ. ಹಾಗಾದರೆ ನೋಡಿ, ಸಾಮವೇದ ಬೇಕು, ಯಜುರ್ವೇದ ಬೇಕು ನಿಜ. ಆದರೆ ಮುಖ್ಯವಾಗಿ ಪ್ರಾರಂಭ ಮಾಡಬೇಕಾದ್ರೆ ಪ್ರಾರ್ಥನೆ ಮಾಡಬೇಕು. ದೇವತಾ ಪ್ರಾರ್ಥನೆ ಮಾಡೇ ಶುರು ಮಾಡೋದು. ಮತ್ತು ನಮ್ಮ ಯಜ್ಞ ಮಾಡೋದು ಅದಕ್ಕೆ ಏನು ಅಪೇಕ್ಷೆ ಇಟ್ಕೊಂಡೇ ಮಾಡುತ್ತಾನೆ ನಾವು, ಸುಮ್ಮನೆ ಮಾಡೋರಲ್ಲ ನಾವು.
ಏನೋ ರೀ ಒಂದು ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ ಸಂಕಲ್ಪ, ಅದಕ್ಕೊಂದು ಹೋಮ ಮಾಡಿಸ್ಬೇಕು, ಆ ಸಂಕಲ್ಪಕ್ಕೋಸ್ಕರ ಹೋಮ ಅದು ಮಾಡಬೇಕು ಅಂತ. ಆದ್ದರಿಂದ ಒಂದು ಅಪೇಕ್ಷೆ ಇರೋದ್ರಿಂದ ಯಾವುದೋ ದೇವತೆಯನ್ನು ಕೇಳ್ಕೋಬೇಕು. ಆ ಪ್ರಾರ್ಥನೆ ಇದೆಯಲ್ಲ, ಆ ಪ್ರಾರ್ಥನೆ ಇಲ್ಲದೆ ಯಜ್ಞ ಆಗೋಕೆ ಸಾಧ್ಯ ಇಲ್ಲ. ಅದಕ್ಕೆ ನಾಲ್ಕನೇದ್ದು, ಯಾವುದು ಇಲ್ಲದೆ ಯಜ್ಞ ನಡೆಯುವುದು ಅಸಾಧ್ಯ. ಅದಕ್ಕೆ ಧರ್ಮರಾಜ ಹೇಳೋದು, ರುಕ್ ಅಥವಾ ಪ್ರಾರ್ಥನೆ ಇಲ್ಲದೆ ಯಜ್ಞ ನಡೆಯುವುದು ಅಸಾಧ್ಯ. ಇದು ಮೇಲ್ನೋಟಕ್ಕೆ ಕಾಣಿಸಿದಂಥ ಯಜ್ಞ. ಈ ಯಜ್ಞದ ಬಗ್ಗೆ ಧರ್ಮರಾಜ ಮಾತಾಡ್ತಾ ಇಲ್ಲ. ನಾನು ಎರಡು ಥರದ ಯಜ್ಞ ಅಂತ ಹೇಳಿದ್ನಲ್ಲ, ಮೊದಲೇದು ಕ್ರಿಯೆ, ಈ ಆಚಾರದ ಯಜ್ಞ ಮಾಡುವಂಥದ್ದು. ಆದರೆ ಧರ್ಮರಾಜನ ಉತ್ತರ ನೋಡ್ಕೊಂಡಾಗ ಒಂಥರ ಗಾಬರಿ ಆಗುತ್ತೆ. ಯಜ್ಞಕ್ಕೆ ಸಾಮವೇದ ಬೇಕಾ, ಸಾಮವೇದ ಯಾವುದು ಅಂತ ಕೇಳ್ತಾನೆ. ಉತ್ತರ ಏನು ಕೊಡ್ತಾನೆ? ಬದುಕು ಯಜ್ಞದ ಸಾಮ ಅಂತಾನೆ. ಈ ನಾವು ಯಜ್ಞ ಮಾಡೋದು ಒಂದು ದಿವಸದ್ದೋ ಎರಡು ದಿವಸದ್ದೋ ಮೂರು ದಿವಸದ್ದೋ ಯಜ್ಞ ಮಾಡ್ತೀವಪ್ಪ ನಾವು. ಇಡೀ ಬದುಕೇನಾ ಸಾಮವೇದ? ಏನು ಹಾಗಂದ್ರೆ ಇಡೀ ಬದುಕು ಯಜ್ಞದ ಸಾಮ ಅಂದ್ರೆ ಏನರ್ಥ? ಇದು ಬಹಳ ಚಂದದ ಮಾತು, ಸ್ವಲ್ಪ ಆಳವಾಗಿ ನೋಡೋಣ ಇದನ್ನು. ಸಾಮವೇದ ಅಂತ ಹೇಳಿದಾಗಲೇ ನಾನು, ಇದು ಸಂಗೀತ ಪ್ರಧಾನವಾಗಿದ್ದಂಥದ್ದು. ಈ ಸಂಗೀತ ಅನ್ನುವಂಥದ್ದು ಮಧುರವಾಗಿರಬೇಕು, ಸ್ವರ ತಪ್ಪಬಾರ್ದು, ತಾಳಕ್ಕೆ ತಕ್ಕ ಹಾಗೆ ಇರಬೇಕು, ಆ ಏರಿಳಿತಗಳು ಕೂಡ ಸರಿಯಾಗಿರಬೇಕು. ಈ ಸಂಗೀತ ನುಡಿಸಿದಾಗ ಏರಿಳಿತ ಬರ್ತಾವಲ್ಲ, ಸಂಗೀತವನ್ನು ಕೆಡಿಸೋದಿಲ್ಲ, ಇನ್ನೂ ಉದ್ದೀಪನ ಮಾಡ್ತಾವೆ. ಆ ರೀತಿ ಏರಿಳಿತಗಳಿರ್ತವೆ. ಈ ಮಾತನ್ನು ಸ್ವಲ್ಪ ಅನ್ವಯ ಮಾಡ್ಕೊಳ್ಳಿ, ಬದುಕಿಗೆ ಅನ್ವಯ ಮಾಡ್ಕೊಳ್ಳಿ. ಧರ್ಮರಾಜ ಹೇಳೋದು, ಇಡೀ ಜೀವನಾನೇ ಯಜ್ಞ ಆದಾಗ ನನ್ನ ಬದುಕು ಸಾಮವೇದದ ಹಾಗೆ ಆಗಬೇಕು, ನನ್ನ ಬದುಕು ಸಾಮ ಆಗಬೇಕು. ನನ್ನ ಬದುಕು ಹೇಗಿರಬೇಕು ಅಂದರೆ ಸಂಗೀತದ ಹಾಗೆ ಮಧುರ ಆಗಿರಬೇಕು, ಹದವಾಗಿರಬೇಕು, ಏರಿಳಿತಗಳನ್ನು ಬುದ್ಧಿ ಪ್ರಚೋದನೆ ಮಾಡುವ ಹಾಗಿರಬೇಕು. ಒಂದು ನೋಡಿ, ಬದುಕೇ ಇಲ್ಲದ ಹೋಗಿ ಯಜ್ಞ ಪ್ರಾಪ್ತಿ ಹೆಂಗಾಗ್ತದೆ? ಮುಖ್ಯವಾಗಿ ಯಜ್ಞ ಮಾಡೋದು ಇಡೀ ಜೀವನಾನೇ ಯಜ್ಞ, ಒಂದು ಜ್ಞಾನ ಪ್ರಾಪ್ತಿ ಅನ್ನುವಂಥದ್ದು ಒಂದು ಯಜ್ಞ. ಈಗ ಧರ್ಮರಾಜ ಸ್ಪಷ್ಟವಾಗಿ ಹೇಳ್ತಾನೆ, ಯಜ್ಞ ಅನ್ನುವಂಥದ್ದು ಹೋಮಕುಂಡದಲ್ಲಿ ಹವಿಸ್ಸು ಕೊಡೋದು, ಪೂರ್ಣಾಹುತಿ ಕೊಡುವಂಥ ಯಜ್ಞದ ಬಗ್ಗೆ ಮಾತಾಡ್ತಾ ಇಲ್ಲ. ಅದು ಒಂದು ದಿವಸದ ಯಜ್ಞ, ಎರಡು ದಿವಸದ ಯಜ್ಞ. ಅವನು ಮಾತಾಡ್ತಿರೋದು ನನ್ನ ಜನ್ಮ ಪೂರ್ತಿ ಹುಟ್ಟಿದಾಗಿನಿಂದ ಸಾಯೋವರೆಗೂ ಒಂದು ಯಜ್ಞ ಅಂತ ಅನ್ನೋದಾದ್ರೆ ಅದು ಯಾವ ಯಜ್ಞ ಆಗಿರ್ಬೇಕು? ಒಂದನ್ನ ನಾವು ಮಾಡದೆ ಬದುಕೋಕೆ ಸಾಧ್ಯವೇ ಇಲ್ಲ. ಹುಟ್ಟಿದ ಕ್ಷಣದಿಂದ ಸಾಯೋ ಕ್ಷಣದವರೆಗೂ ನನಗೆ ಬೇಕೋ ಬೇಡವೋ ಜ್ಞಾನ ಪ್ರಾಪ್ತಿ ಆಗ್ತಾನೆ ಇರ್ತದೆ, ವಿಷಯ ಸಂಗ್ರಹಣೆ ಆಗ್ತಾನೆ ಇರ್ತದೆ. ಬೇಡ ಅಂತ ಬಿಡೋಕ್ಕಾಗೋದಿಲ್ಲ, ಕೊನೆ ಕ್ಷಣದವರೆಗೂ ಆಗ್ತದೆ. ಅದಕ್ಕೆ ಹೇಳ್ತಾನೆ, ಈ ಜ್ಞಾನ ಪ್ರಾಪ್ತಿ, ಸುಜ್ಞಾನ ಪ್ರಾಪ್ತಿ ಅಂತೇನಿದೆಯೋ, ಆತ್ಮಜ್ಞಾನ ಪ್ರಾಪ್ತಿ ಅಂತೇನಿದೆಯೋ, ಇದೇ ಯಜ್ಞ. ಇದಕ್ಕೆ ಮುಖ್ಯವಾಗಿ ಬೇಕಾಗೋದೇನು? ನನ್ನ ಜೀವನ ಬೇಕು. ಬದುಕಿದ್ರೆ ತಾನೇ ಸಾಧನೆ ಮಾಡೋದು. ಬದುಕೆ ಎರಡು ವರ್ಷ ಅಂತಾದರೆ ಏನು ಸಹ ಜ್ಞಾನ ಪ್ರಾಪ್ತಿ ಆಗೋಕ್ಕೆ ಸಾಧ್ಯ ಇದೆ? ಅದಕ್ಕೆ ಹೇಳ್ತಾನೆ, ಯಜ್ಞಕ್ಕೆ ಮೊದಲು ಮುಖ್ಯ ಕಾರಣ ಸಾಮ. ಬದುಕೇ ನನ್ನ ಯಾವ ಸಾಮ? ನಾನು ಎಷ್ಟು ವರ್ಷ ಬದುಕಿರ್ತೀನೋ ಅಷ್ಟು ಒಳ್ಳೇದು ನನಗೆ. ಅದಕ್ಕೆ ನಮ್ಮಲ್ಲಿ ಶತಮಾನಂ ಭವತಿ ಅಂತ ಕೇಳ್ಕೊಳ್ಳೋದು. ನೂರು ವರ್ಷ ಕೊಡು ಸ್ವಾಮಿ ಆರೋಗ್ಯ ನನಗೆ, ದೇಹ ದೇಹ ಕೊಡು, ನೂರು ವರ್ಷ ಜ್ಞಾನ ಸಂಪಾದನೆ ಮಾಡೋ ಅವಕಾಶ ಕೊಡು ಅಂತ. ಅದಕ್ಕೆ ಹೇಳ್ತಾರೆ, ಯಜ್ಞಕ್ಕೆ ಬದುಕು ಬಹಳ ಮುಖ್ಯ.
ಆ ಜ್ಞಾನ ಪ್ರಾಪ್ತಿಗೋಸ್ಕರ ನನ್ನ ಬದುಕು ಸಾಮ ಆಗಬೇಕು, ಸಂಗೀತದ ಹಾಗೆ ಮಧುರ ಆಗಬೇಕು, ತಾದಾತ್ಮ್ಯತೆಯಿಂದ ಕೂಡಿರಬೇಕು, ಏರಿಳಿತಗಳು ಬುದ್ಧಿಯನ್ನು ಪ್ರಚೋದನೆ ಮಾಡಬೇಕು. ಆ ದೇಹನೇ ಇಲ್ಲದೆ ಹೋದರೆ, ಬದುಕೇ ಇಲ್ಲದೆ ಹೋದರೆ ಜ್ಞಾನ ಪ್ರಾಪ್ತಿ ಹೇಗೆ ಸಾಧ್ಯ? ಅದಕ್ಕೆ ನನ್ನ ಬದುಕು, ಅದಕ್ಕೆ ಹೇಳ್ತಾನೆ ಜ್ಞಾನದ ವಿಜ್ಞಾನ, ನನ್ನ ಬದುಕಿ ಬದುಕೆ ಕೂಡ ಯಜ್ಞದ ಸಾಮ ಅಂತ ಹೇಳ್ತಾನೆ. ಈ ಬದುಕು ಸಾಮ ಆಗಬೇಕಾದ್ರೆ ಹೆಂಗೆ ಆಗೋಕೆ ಸಾಧ್ಯ ಇದೆ ಅಂತ ನಾನು ಹೇಳಿದೆ ಆಗಲೇ. ಬದುಕಿನ ಏರಿಳಿತಗಳು ಬಂದಾಗ ಕೆಲವೊಂದು ಸಲ ಏರಿದಾಗ ಉಬ್ಬಿ ಬಿಡ್ತೇವೆ, ಇಳಿದಾಗ ಕುಗ್ಗಿ ಹೋಗ್ತೇವೆ. ಬದುಕಿನ ಗತಿನೇ ಬದಲಾಯಿಸುತ್ತೆ. ಆದರೆ ಕೆಲವರು ಎಷ್ಟೇ ಇಳಿತ ಬಂದರೂ ಕೂಡ ಮನಸ್ಸಿನ ಸ್ಥಿಮಿತ ಇಟ್ಕೊಂಡು ಏರು ಸಾಧಿಸಿದ್ದಾರೆ. ಒಂದು ಘಟನೆ ಬಗ್ಗೆ ಹೇಳೋಕೆ ಇಷ್ಟಪಡ್ತೇನೆ. ಇದೆಲ್ಲ ಆದದ್ದು ಘಟನೆ ಅಂತ ಬರೆದಿದ್ದಾರೆ ಒಬ್ಬರು. ಒಂದು ಸಣ್ಣ ಹಳ್ಳಿ, ಅಲ್ಲಿ ಹಳ್ಳಿ ಜನ ಎಲ್ಲ ಪ್ರಾಮಾಣಿಕರು. ಇರೋ ಜನಸಂಖ್ಯೆನೇ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಜನಸಂಖ್ಯೆ ಇದ್ದಂಥ ಹಳ್ಳಿ, ಎಲ್ಲರೂ ಪ್ರಾಮಾಣಿಕರು. ಅಲ್ಲಿ ಕುರಿಗಳೆಲ್ಲ ಇದ್ದು, ಬಹಳ ಚೆನ್ನಾಗಿ ಕುರಿ ಕಾಯ್ತಾ ಇದ್ರು. ಒಂದು ದಿವಸ ಹಿರಿಯರು ನೋಡಿದರು, ಊರಲ್ಲಿ ಕುರಿಗಳು ಮಾಯ ಆಗ್ತಾ ಇದ್ದಾವೆ. ಒಂದು ದಿವಸ ಎರಡು ಕುರಿ ಮನೆಗೆ ಬರಲಿಲ್ಲ, ಮತ್ತೊಂದು ವಾರ ಒಂದು ಮತ್ತೊಂದು ಎರಡು ಕುರಿ ಬರಲಿಲ್ಲ. ಯಾರೋ ಕಳ್ಳತನ ಮಾಡ್ತಾರೆ ಅನ್ನಿಸ್ತು. ಅವ್ರಿಗೇನು ಖಚಿತವಾದ ನಂಬಿಕೆ ಅಂದರೆ ನಮ್ಮ ಊರಲ್ಲಿ ಕಳ್ಳತನ ಮಾಡೋರು ಯಾರೂ ಇಲ್ಲ, ಹೊರಗಿನವ್ರು ಯಾರೋ ಬರ್ತಾ ಇದ್ದಾರೆ ಅಂತ ಹೇಳಿ ಏನು ಮಾಡಿದ್ರೂ ಗೊತ್ತಾಗಲಿಲ್ಲ. ಕುರಿ ಮಾಯ ಆಗೋದು ಹಾಗೆ ಸರಿ ನಡೀತು. ಒಂದು ವಾರ ಆದಮೇಲೆ ನಾಲ್ಕೈದು ಜನ ಹುಡುಗರು ಹಿರಿಯರ ಮಾರ್ಗದರ್ಶನದಲ್ಲಿ ಏನು ಮಾಡಿದ್ರು ಅಂದರೆ, ರಾತ್ರಿ ಎಲ್ಲ ಮೂಸಕ್ಕೆ ಹಾಕೊಂಡು ಕಾಯ್ದರು, ಯಾವನು ಬರ್ತಾ ನೋಡೇ ಬಿಡೋಣ ಅಂತ. ಹುಡುಕಿದಾಗ ಇಬ್ಬರು ಸಿಕ್ಕರು ಹುಡುಗರು. ಇಬ್ಬರು ಹುಡುಗರು ಕುರಿ ಕದ್ಕೊಂಡು ಹೋಗ್ತಾ ಇದ್ರು, ಹಿಡ್ಕೊಂಬಂದರು. ಇಬ್ಬರು ಅಣ್ಣ ತಮ್ಮವರು, ಅದೇ ಊರವರೇ. ನಮ್ಮ ಊರಿನಲ್ಲಿ ಅಪ್ರಾಮಾಣಿಕರಿಲ್ಲ ಅಂತ ಏನು ಎದೆ ಉಬ್ಬಿಸಿ ಹೇಳ್ತಿದ್ರು ಇವರು, ದುಃಖ ಆಗ್ಬಿಡ್ತು. ಏ ನಮ್ಮೂರು ಹುಡುಗರೇ ಕಳ್ತನ ಮಾಡ್ತಾರಲ್ಲ, ಕುರಿ ಕಳ್ತನ ಮಾಡ್ತಾರೆ, ಭಾರಿ ಸಿಟ್ಟು ಬಂತು. ಆದರೆ ಒಳ್ಳೆ ಹುಡುಗರವರು, ಎಂದು ಕೆಟ್ಟ ಕೆಲಸ ಮಾಡಿದವರಲ್ಲ. ತುಂಬ ಬಡತನ, ತಡಿಲಾರದ ಹಸಿವು, ಇನ್ನೇನು ಮಾಡ್ತಾರೆ ಪಾಪ, ಕುರಿ ಕದ್ದಿದ್ದಾರೆ. ತಪ್ಪು ತಪ್ಪೇ ತಾನೇ, ಶಿಕ್ಷೆ ಕೊಡಬೇಕು. ಹಿರಿಯರೆಲ್ಲ ಕೂತ್ಕೊಂಡ್ರು ಶಿಕ್ಷೆ ಕೊಡಬೇಕು ಅಂತ ತೀರ್ಮಾನ ಮಾಡಿದರು. ದಂಡ ಹಾಕಿದ್ರು ಅವ್ರ ಮನೆಗೆ. ದಂಡ ಹಾಕಿ ಇನ್ನೊಂದು ಕೆಲಸ ಮಾಡಿದರು, ಇನ್ಯಾರೂ ಇಂಥ ಕೆಲಸ ಮಾಡಿರಬಾರ್ದು, ಒಳ್ಳೆ ವಾರ್ನಿಂಗ್ ಆಗಬೇಕು ಅಂಥೇಳಿ ಆ ಇಬ್ಬರು ಹುಡುಗರನ್ನ ಹಿಡಿದು ಅವ್ರ ಹಣೆ ಮೇಲೆ ಒಂದು ಹಚ್ಚಿ ಹಾಕ್ಬಿಟ್ರು. ಕೂಕ ಅಂತ ಬರೆದ್ರು, ಕುರಿ ಕಳ್ಳ ಅಂತ. ಕೂ ಫುಲ್ ಸ್ಟಾಪ್ ಕ ಬರೆದ್ಬಿಟ್ರು, ಕುರಿ ಕಳ್ಳ ಅಂತ ಬರೆದ್ರು. ಅದು ಹಚ್ಚೆ ಗಟ್ಟಿ, ಈಗಿನ ಹಾಗೆ ಅದು ಇರೇಸಬಲ್ ಟ್ಯಾಟೂ ಅಲ್ಲದು, ಅದು ಪರ್ಮನೆಂಟ್ ಟ್ಯಾಟೂ ಅದು ಹಾಕ್ಬಿಟ್ರು. ಅದು ಹಸಿರು ತಾತು ದೊಡ್ಡವನಾದಂಗೆ ಹಣೆ ಆಗಲಾದಂಗೆ ಇನ್ನೂ ದೊಡ್ಡ ದೊಡ್ಡ ಆಗ್ಬೇಕು ಅಕ್ಷರ ಅದು, ಹಂಗಾಗೋದು. ಎಷ್ಟು ಅಸಹ್ಯ ಆಗ್ಬಿಡ್ತು ಹುಡುಗರಿಗೆ, ಅಸಹ್ಯ ಆಗ್ಬಿಡ್ತು ಅಂದ್ರೆ ಏನಪ್ಪ ನಮ್ಮ ಮುಖ ಯಾರಿಗೂ ತೋರ್ಸಂಗಿಲ್ಲ, ಹಿಂಗೆ ಹಣೆ ಇಟ್ಕೊಂಡು ಆಡೋಕ್ಕಾಗತ್ತಾ? ಮತ್ತೆಷ್ಟು ಕೇಳ್ತಾರೆ, ಏನಾಗಿದೆ ಹಣೆಗೆ ಅಂತ ಕೇಳ್ತಾರೆ. ತೆಗೆದ್ರೆ ಕೂಕ, ಕೂಕ ಅಂದ್ರೆ ಏನು ಅಂತ ಕೇಳ್ತಾರೆ. ಕುರಿ ಕಳ್ಳ ಅಂತ ಊರಿಗೆಲ್ಲ ಇರೋದೇ ಸಣ್ಣ ಊರು, ಎಲ್ರಿಗೂ ಗೊತ್ತಾಯ್ತು ಕುರಿ ಕಳ್ಳ ಅಂತ ಬರ್ಸ್ಬಿಟ್ಟಿದ್ದೀವಿ ಅಂತ. ಅಣ್ಣ ತಮ್ಮ ಮುಖ ತಪ್ಪಿಸಿ ಒಂದು ಎಂಟು ದಿವಸ ಓಡಾಡಿದರು. ಅಣ್ಣ ಅಂದ, ನಾನು ವಾಪಸ್ ಬರಲ್ಲಪ್ಪ ಊರಿಗೆ, ನಾನು ಬೇರೆ ಕಡೆ ಕೆಲಸ ಮಾಡ್ತೀನಿ ಅಂತ ಹೋದ. ಬೇರೆ ಊರಿಗೆ ಹೋದ್ರೆ ನೋಡೋದು ಬಿಡ್ತಾರೆ ಜನ, ಕೂಕ ಅಂದ್ರೇನು ಅಂತ ಕೇಳಿದರು. ಅವನಿಗೆ ಹೇಳಿ ಹೇಳಿ ಸಾಕಾಗಿ ಮುಖ ಕೆಟ್ಟು ಒಂದು ದಿವಸ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋದ.
ಈ ತಮ್ಮ ಇದ್ನಲ್ಲ, ಅವನು ಅಂದ್ಕೊಂಡ, ನಾನು ಊರಲ್ಲಿ ಹೇಗೋ ಮರ್ಯಾದೆ ಹೋಗಿದ್ದೆ, ನಂದು ಕಳ್ಳ ಅಂತ ಪ್ರಸಿದ್ಧಿ ಆಗಿದ್ದೀನಿ, ನೀನೇನು ಮಾಡೋಕ್ಕಾಗಲ್ಲ ಅದನ್ನು. ಹಿರಿಯರಲ್ಲಿದ್ದ ಹೋಗಿ ಕಾಲು ಹಿಡಿದು ಹೇಳಿದ್ನಂತೆ, ತಪ್ಪಾಯ್ತು ನಂದು, ಕ್ಷಮಿಸ್ಬಿಡಿ, ಇನ್ನೊಮ್ಮಿಂಥ ಮೂರ್ಖತನದ ಕೆಲಸ ಮಾಡೋಲ್ಲ ನಾನು, ಆದರೆ ಪ್ರಾಮಾಣಿಕವಾಗಿ ಬದುಕ್ತೀನಿ ನಿನ್ನ ಮೇಲೆ, ಅದಕ್ಕೆ ಅವಕಾಶ ಕೊಡಿ ಅಂತ ಕೇಳಿದರು. ಅವ್ರು ನಿಮ್ಮನ್ನು ನೋಡ್ತಾ ಇರ್ತೀನಿ ನಾವು ಅಂದರು. ಒಂದು ಸಲ ಮೂರ್ಖತನ ಮಾಡಿದ್ದೀನಿ ನೀನು, ನೀನು ನೋಡ್ತಾ ಇರ್ತೀವಿ, ನೀನು ಪ್ರಾಮಾಣಿಕವಾಗಿ ಬದುಕಿದ್ರೆ ನಮಗೇನು ತಕರಾರಿಲ್ಲ, ಬದುಕು ಅಂದರು. ಅವನು ತುಂಬ ಪ್ರಾಮಾಣಿಕವಾಗಿ ಬದುಕಿದ, ಶಾಲೆ ಕಲ್ತ, ಶಿಕ್ಷಣ ಪಡ್ಕೊಂಡ. ಪಡ್ಕೊಳ್ಳೋದಷ್ಟೇ ಅಲ್ಲ, ಅವ್ನು ನೋಡಿದ ನನ್ನ ಊರಲ್ಲಿ ಏನು ಕೊರತೆ ಆಗಿದೆ, ಒಳ್ಳೆ ಶಿಕ್ಷಣ ಸಂಸ್ಥೆ ಇಲ್ಲ. ತಾನೇ ಹೋದ, ಅಲ್ಲಿ ಇಲ್ಲಿ ಓಡಾಡುವ ಒಂದು ಶಿಕ್ಷಣ ಸಂಸ್ಥೆ ಮಾಡಿದ. ಹಣೆ ಬಗ್ಗೆ ತಲೆ, ಆದರೂ ಮನಸ್ಸಿಗೆ ನೋವಾಗ್ತಿತ್ತು ಯಾವಾಗಾದರೂ. ಬರೋರು ಮಾತಾಡ್ತಾರಲ್ಲ ಜನ ನಮ್ಮಲ್ಲಿ, ಹಣೆ ನೋಡು ಅವನೇ ಅವನೇ ಕುಕ ಅವನೇ ಅಂತ ಅನ್ಬೇಕು. ಅಂದಾಗ ಮನಸ್ಸಿಗೆ ನೋವು ಆಗ್ತಿತ್ತು ತುಂಬ, ಭಾಳ ದುಃಖ ಪಡೋನು. ಆದ್ರೆ ಏನು ಮಾಡೋದು, ಮಾಡಿದ ತಪ್ಪಲ್ಲ, ಜೀವನ ಪರ್ಯಂತ ಸಫರ್ ಮಾಡಬೇಕು ಅಂತ ಆಗ್ತಿದ್ದ. ಹತ್ತು ವರ್ಷ ಇಪ್ಪತ್ತು ವರ್ಷ ಶಿಕ್ಷಣ ಸಂಸ್ಥೆ ಕಟ್ಟಿದ, ಊರಲ್ಲಿ ತರುಣ ಸಂಘ ಮಾಡಿದ, ಲೈಬ್ರರಿ ಮಾಡಿದ, ಹುಡುಗರು ಓದೋಕೆ ಕಲಿಸಿದ, ಬೇರೆ ಬೇರೆ ಊರಿಂದ ಮೇಷ್ಟ್ರು ಕರ್ಕೊಂಬಂದ, ಆ ಊರಲ್ಲಿ ಕೃಷಿ ಮಾಡೋಕೆ ಶುರು ಮಾಡಿದ, ಕುರಿಗಳನ್ನು ಬೆಳೆಸೋದು ಹೇಗೆ ಒಳ್ಳೆ ರೀತಿಯಿಂದ ಪಂಡಿತರು ಕರ್ಕೊಂಬಂದು ತಿಳಿಸೋಕೆ ಶುರು ಮಾಡಿದ. ಇವನಿಗೂ ವಯಸ್ಸಾಯ್ತಲ್ಲ, ಅವನು ಎಷ್ಟರ ಮಟ್ಟಿಗೆ ಪ್ರಮುಖ ಕಾರ್ಯಕರ್ತ ಆಗ್ಬಿಟ್ಟ ಊರಲ್ಲಿ ಅಂದರೆ ಅವನಿಲ್ಲದೆ ಯಾವ ಕೆಲಸನೂ ಆಗಲ್ಲ ಹಳ್ಳಿಲಿ, ಅವನೇ ನಾಯಕ. ಈಗ ಈಗ ವಯಸ್ಸಾದಾಗ ಆದ ಹಾಗೆ ಹೊಸ ಹುಡುಗರು ಬರೋಕೆ ಶುರು ಆಗ್ತಾರಲ್ಲ. ಈ ಹಳಬರು ಹಿರಿಯರಿದ್ರಲ್ಲ, ಹಣೆ ಮೇಲೆ ಬರೆಸಿದವರು, ಒಬ್ಬೊಬ್ಬರಾಗಿ ಸತ್ತೋದ್ರು. ಈಗ ಇವನೇ ಹಿರಿಯ ಆದ ಊರಿಗೆ, ಎಪ್ಪತ್ತೆಪ್ಪತ್ತೆರಡು ವರ್ಷ ಇವನಿಗೆ. ಅವನ ಬಗ್ಗೆ ಏನು ಗೌರವ ಜನಕ್ಕೆ ಅಂದರೆ ಅವರು ದೊಡ್ಡವರು ದೊಡ್ಡವರು ಅಂತ ಆಗ್ತಿತ್ತು. ಆದರೂ ಹೊಸಬರು ಬಂದಾಗ ಕೇಳೋರು, ಅದೇನು ಕೂಕ ಅಂತ ಬರೆದಿದ್ದಾರೆ ಅವ್ರ ಹಣೆ ಮೇಲೆ. ಹೊಸಬರು ಬಂದವರು, ಅವ್ರಿಗೆ ಗೊತ್ತಿಲ್ಲಲ್ಲ ಕತೆ. ಆಗ ಉಳಿದವ್ರು ಹೇಳುತ್ತೆ, ನಿಮ್ಗೆ ಗೊತ್ತಿಲ್ವಾ, ಅಯ್ಯೋ ನಮ್ಮವ್ರು ದೊಡ್ಡವರು, ಬಹಳ ದೊಡ್ಡವರು, ಏನು ಸಾಧನೆ ನಮ್ಮ ಊರೆಲ್ಲ ಆದದ್ದು ಅವರಿಂದಾನೆ ದೊಡ್ಡದಾದದ್ದು, ಇದೆಲ್ಲ ಸಂಸ್ಥೆಗಳು ಬಂದದ್ದು ಅವರಿಂದಾನೆ, ಅಷ್ಟು ದೊಡ್ಡವರು ಅವರು. ಅದಕ್ಕೆ ಅವತ್ತೇ ಬರೆದ್ಬಿಟ್ಟಿದ್ದಾರೆ ಹಣೆ ಮೇಲೆ ಕೂಕ ಅಂತ. ಏನು ಕುಶಲ ಕರ್ಮಯೋಗಿ, ಕುಶಲ ಕರ್ಮಯೋಗಿ ಅಂತ ಹಾಕಿದ್ದಾರೆ ಅಂತ. ನೋಡಿ, ಕುರಿ ಕಳ್ಳ ಹೋಗಿ ಕುಶಲ ಕರ್ಮಯೋಗಿ ಆಗ್ಬಿಟ್ಟ. ಅಂದ್ರೆ ಅವನೇನು ಬದಲಾಯಿಸ್ಲಿಕ್ಕೆ ಹೋಗ್ಲಿಲ್ಲ, ಆದರೆ ಜನ ಬದಲಾಯಿಸ್ಕೊಂಡ್ರು. ಆದರ್ಶದ ಬದುಕು ಹಣೆ ಬರಹ ಕೂಡ ಬದಲಾಯಿಸುತ್ತೆ, ಆದರ್ಶ ಹಣೆ ಬರಹ ಬದಲಾಯಿಸುತ್ತೆ. ಇದು ಬಹಳ ಮುಖ್ಯ. ಇದು ಇದು ಬದುಕು ಸಾಮವೇದ ಆಗುವಂಥ ಕೆಲಸ. ಏರಿಳಿತ ಬಂತು, ಇಳಿತ ಬಂದಾಗ ಅವನು ಕುಗ್ಗಿ ಹೋದ, ಅವನ ಅಣ್ಣ ತಡ್ಕೊಳ್ಳೋಕ್ಕಾಗ್ಲಿಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟ. ಆದ್ರೆ ತಮ್ಮ ಅಂದ, ಇಳಿತ ಬಂದು ಹೋಗಿದೆ, ನನಗೆ ಇನ್ನೇನು ಮಾಡೋಕ್ಕಾಗಲ್ಲ, ಅದನ್ನು ತಿದ್ದುಕೋಬೇಕು ನಾನು. ಆ ಆರೋಹಣ ಅವರೋಹಣವನ್ನ ತಿದ್ದುಕೊಂಡು ಅದನ್ನು ಸಾಮವೇದ ಮಾಡ್ಕೊ, ಸಾಮಗಾನ ಮಾಡ್ಕೊಂಡ್ಬಿಟ್ನಲ್ಲ ಹುಡುಗ, ಅವನು ಕುರಿ ಕಳ್ಳ ಹೋಗಿ ಕುಶಲ ಕರ್ಮಯೋಗಿ ಆಗ್ಬಿಟ್ಟು ತನ್ನ ಬದುಕನ್ನ ಸಾಮವನ್ನಾಗಿ ಮಾಡ್ಕೊಂಡ. ಇದು ಬದುಕು ಸಾಮ ಆಗುವಂಥದ್ದು. ಅದಕ್ಕೆ ಹೇಳ್ತಾನೆ, ಬದುಕೇ ಯಜ್ಞದ ಸಾಮ. ಯಜ್ಞ ಯಾವುದು? ಜ್ಞಾನ ಪ್ರಾಪ್ತಿ. ನಾನು ಬದುಕಿರೋವರೆಗೂ ಜ್ಞಾನ ಪಡ್ಕೊಳ್ತೇನೆ. ಆ ಜ್ಞಾನ ಯಜ್ಞಕ್ಕೆ ನಾನು ಮುಖ್ಯವಾಗಿ ಬೇಕಾದದ್ದು ಬದುಕು. ಬದುಕೇ ಇಲ್ಲದೆ ಹೋದ್ರೆ ಇನ್ನೇನು ಮಾಡೋಕ್ಕಾಗ್ತದೆ ಅಂತ. ಇನ್ನೊಂದು ಚಿತ್ರ ಕಣ್ಮುಂದೆ ಬರುತ್ತೆ ನನಗೆ ಕೆಲವೊಂದ್ಸಲ.
ಎಲ್ಲ ಕೊಟ್ಟರು ಸಾಧನೆ ಮಾಡ್ಕೊಳ್ಳಲ್ಲಲ್ರಿ ನಾವು ಕೆಲವೊಂದ್ಸಲ. ಇವನು ಪಾಪ ಅನಾಹುತ ಆದದ್ದು ಇವನಿಗೆ ಕುರಿ ಕಳ್ಳ ಅಂತ ಹಣೆ ಮೇಲೆ ಬರೆದಿದ್ರು, ಆದರೂ ಪರಿಶ್ರಮ ಪಟ್ಟು ಕುಶಲ ಕರ್ಮಯೋಗಿ ಆದ ಇವನು. ಆದರೆ ಕೆಲವರು ಭಗವಂತ ಎಲ್ಲ ಕೊಟ್ಟಿರ್ತಾನೆ, ಏರೋದೇ ಇಲ್ಲ ಮೇಲೆ. ಇದು ಬದುಕು ಸಾಮಗಾನ ಆಗದೆ ತಪ್ಪಿಸ್ಕೊಳ್ಳುವಂಥದ್ದು. ನನ್ನ ಕಣ್ಮುಂದೆ ಬರುವಂಥ ಚಿತ್ರ ಕೃಪಾಚಾರ್ಯರದ್ದು. ಮಹಾಭಾರತದಲ್ಲಿ ಕೌರವ ಪಾಂಡವರು ಗುರುಗಳಾಗಿದ್ದಂಥವ್ರು. ಅವ್ರ ಹಿನ್ನೆಲೆ ನೋಡ್ಬೇಕು, ಏನು ಅದ್ಭುತ ಹಿನ್ನೆಲೆ ಗೊತ್ತಾ? ಪ್ರತಿಯೊಬ್ಬರು ಹೆಮ್ಮೆ ಪಡುವಂಥ ಹಿನ್ನೆಲೆ ಅವ್ರದ್ದು. ಅವರು ಮಹರ್ಷಿ ಗೌತಮರ ಮೊಮ್ಮಗ. ಯಾರು ಕೃಪಾಚಾರ್ಯ ಸಣ್ಣವರಲ್ಲ ಅವರು, ಮಹರ್ಷಿ ಗೌತಮರ ಮೊಮ್ಮಗ. ಮಹರ್ಷಿ ಗೌತಮರ ಮಗ ಶರದ್ವತ ಅಂತ, ಶರದ್ವತ ಅಂತ ಮಗ. ಅವನು ಎಂಥ, ಅವನು ದಂತಕಥೆ ಆಗಿಬಿಟ್ಟಿದ್ದ ಅವನು. ಹುಟ್ಟಿದಾಗಲೇ ಬಿಂಡು ಬಾಣ ಮಾಡ್ಕೊಂಡು ಹುಟ್ಟಿದ್ದ ಅವನು ಅಂತ. ಅಂದ್ರೆ ಅರ್ಥ ಅಷ್ಟು ಧನುರ್ಧಾರಿ ಆಗಿದ್ದ ಅವನು. ಅವನನ್ನು ಧನುರ್ಧಾರದಲ್ಲಿ ಧನುವಿದ್ಯೆಯಲ್ಲಿ ಅವನು ಸೋಲಿಸೋರು ಯಾರೂ ಇರಲಿಲ್ಲ ಪ್ರಪಂಚದಲ್ಲಿ. ಅಂಥ ಅದ್ಭುತ ಬಿಲ್ಲುಗಾರ ಅವನು, ಅಂಥ ಶಕ್ತಿಶಾಲಿ ಆದಂಥ ಮನುಷ್ಯ ಶರದ್ವತ ಅಂತ. ಅವನು ಎಷ್ಟು ಏಕಾಗ್ರ ಇತ್ತು ಮನಸ್ಸಿಂದು ಅಂತ ಹೇಳ್ತಾರೆ. ಅವನು ಏಕಾಗ್ರವನ್ನು ತಪ್ಪಿಸ್ಬೇಕು ಅಂತ ಇಂದ್ರ ಅವನು ಬೇರೆ ಕೆಲಸ ಇಲ್ಲ ಅನ್ಸುತ್ತೆ, ಮೇಲಿಂದ ರಂಭೆಯರನ್ನು ಕಳಿಸ್ಕೊಡ್ತಾ ಇದ್ದ, ಇವ್ರು ಕಳಿಸ ಇವನು ಇದನ್ನ ಮಾಡು ಅಂತ ತಿಳ್ಕೊಂಡು. ಇವನೇನು ಏಕಾಗ್ರತೆ ಕಳ್ಕೊಳ್ಳಿಲ್ಲ ಅವನು. ಅಂಥ ಮನುಷ್ಯ ಶರದ್ವತ, ಅಷ್ಟು ಬಿಲ್ಲು ಸಾಧನೆ ಮಾಡಿದಂಥವನು. ಅವನು ಇನ್ನೂ ಸಾಧನೆ ಮಾಡಬೇಕು ಅನ್ನಿಸ್ತು, ತನ್ನ ಆಶ್ರಮ ಬಿಟ್ಟು ಕಾಡಿಗೆ ಹೋಗ್ಬಿಟ್ಟ. ಅವನ ಹೆಂಡತಿ ತುಂಬ ಗರ್ಭಿಣಿ ಆವಾಗ. ಆಕೆ ಜನ್ಮ ಕೊಟ್ಟದ್ದು ಅವಳಿ ಜವಳಿ, ಒಬ್ಬ ಹುಡುಗ ಒಬ್ಬ ಹುಡುಗಿಗೆ ಜನ್ಮ ಕೊಟ್ಟರು. ಆಗ ಕಾಡಲ್ಲಿ ನಡೆಸೋದು ಯಾರು? ಅಪ್ಪ ಹೋಗ್ಬಿಟ್ಟಿದ್ದಾನೆ ಕಾಡಿಗೆ, ಗೌತಮರು ಇಲ್ಲ ಈಗ ಅಂತ ಹೇಳಿ ಆಶ್ರಮವಾಸಿಗಳು ಎರಡೂ ಮಕ್ಕಳನ್ನು ಕರ್ಕೊಂಬಂದು ಯಾರ ಕಡೆ ಬರ್ತಾರೆ? ಶಂತನು ಮಹಾರಾಜನ ಕಡೆ ಬರ್ತಾರೆ. ಏನು ಪರಂಪರೆ ನೋಡ್ರಿ ಅದು. ಗೌತಮರ ಮಗ ಮೊಮ್ಮಗ ಶರದ್ವತನ ಮಕ್ಕಳಿಬ್ಬರು ಹುಡುಗರು ಇವರು, ಅವಳಿ ಜವಳಿ ಹುಡುಗರು ಬಂದದ್ದೆಲ್ಲಿ? ಶಂತನು ಮಹಾರಾಜನ ಅರಮನೆಗೆ. ಶಂತನು ಮಹಾರಾಜ ತುಂಬ ಪ್ರೀತಿಯಿಂದ ತನ್ನ ಮಕ್ಕಳೇ ಅನ್ನುವಷ್ಟು ಪ್ರೀತಿಯಿಂದ ಬೆಳೆಸಿದ. ಅವರು ಶಂತನುವಿನ ಕೃಪೆಯಲ್ಲಿ ಬೆಳೆದಿದ್ರಿಂದ ಅವ್ರ ಹೆಸರನ್ನ ಕೃಪಾ ಮತ್ತು ಕೃಪೆ ಅಂತಿಟ್ರು. ಎಷ್ಟು ಚಂದ ನೋಡಿ ಅದು. ಶಂತನುವಿನ ಕೃಪೆಯಿಂದ ಬಂದಿರೋದ್ರಿಂದ ಅವರು ಕೃಪಾ ಮತ್ತು ಕೃಪೆ ಅಂತ ಅಣ್ಣ ತಂಗಿ ಆದರು, ಅವಳಿ ಜವಳಿಯವರು. ಮುಂದೆ ಕೃಪೆ ದ್ರೋಣಾಚಾರ್ಯ ಮದುವೆ ಆಗ್ತಾಳೆ ಮಧ್ಯ. ಈ ಕೃಪಾಚಾರ್ಯ ಸ್ವಲ್ಪ ದೊಡ್ಡವನಾಗುವ ಹೊತ್ತಿಗೆ ಸುದ್ದಿ ಬರ್ತದೆ ಶರದ್ವತನಿಗೆ, ನನ್ನ ಮಗ ಶಂತನುವಿನ ಕಡೆ ಇದ್ದಾನೆ ಅಂತ. ಕರ್ಕೊಂಡು ಹೋಗ್ತಾನೆ ಮಗನ. ಕರ್ಕೊಂಡು ಹೋಗಿ ಅವನಿಗೆ ಶಸ್ತ್ರವಿದ್ಯೆಯನ್ನೆಲ್ಲ ಕಲಿಸ್ತಾನೆ. ಅವನೇ ಅಸಾಧ್ಯ ಶಕ್ತಿ ಶಕ್ತಿವಂತ ಮನುಷ್ಯ. ಮಗನಿಗೆ ತಾನು ಗೊತ್ತಿರುವಂತಹ ಜ್ಞಾನ ಎಲ್ಲ ಕೊಡ್ತಾನೆ. ಅಷ್ಟು ಪರಾಕ್ರಮಿ ಆಗಿಬಿಡ್ತಾನೆ. ಸಣ್ಣ ವಯಸ್ಸಿಗೆ ಬಂದು ಇಲ್ಲಿ ಅವನು ಕರ್ಕೊಂಬಂದು ಇವನು ಧೃತರಾಷ್ಟ್ರನ ಕಡೆ ಬಿಡ್ತಾರೆ, ಭೀಷ್ಮನ ಕಡೆ ಬಿಡ್ತಾರೆ. ಭೀಷ್ಮನಿಗೆ ಕೃಪನ ಮೇಲೆ ತುಂಬ ಪ್ರೀತಿ, ನೀನಿರು ನಮ್ಮ ಕುಲಗುರು ಆಗಿರು ಅಂತ ಇಟ್ಕೋತಾರೆ. ನೋಡಿ ಯಾರ ಜೊತೆಗೆ ಬೆಳೆದಂಥವನು ಆ ಗೌತಮ ಋಷಿ ಮೊಮ್ಮಗ, ಶರದ್ವತನ ಮಗ, ಶಂತನುವಿನ ಕೃಪಾಕ್ಷೇತ್ರದಲ್ಲಿ ಬೆಳೆದಂಥವನು, ಭೀಷ್ಮರ ಜೊತೆಗೆ ಸದಾಕಾಲ ಕಳೆದಂಥವನು, ವಿದುರನ ಜೊತೆಗಿದ್ದಂಥವನು, ಅಂಥ ಪರಂಪರೆಗೆ ಬಂದಂಥ ಮನುಷ್ಯ ಕೊನೆಗೇನಾಯಿತು?
ಯುದ್ಧ ಪ್ರಸಂಗದಲ್ಲಿ ಬಾಣ ಹಿಡ್ಕೊಂಡು ಯುದ್ಧ ಮಾಡಬೇಕಾಗಿತ್ತ ಆತ, ಮಾಡೋ ಕಾರಣ ಇರಲಿಲ್ಲ. ಆವಾಗಲೂ ಅದು ಸತ್ಯ ಹೇಳಿ ಸಜ್ಜನರಾದ ಪಾಂಡವರನ್ನ ಆಶ್ರಯಿಸಬೇಕಾಗಿತ್ತೇ ವಿನಃ ಇವರು ಕೌರವರು ದುರ್ಜನರು ಅಂತ ಗೊತ್ತಿದ್ರು ಅವ್ರ ಕಡೆ ಹೋದ್ರಲ್ಲ. ಇದು ಇದೇ ಆಗಲೇ ಹೇಳಬೇಕಾದದ್ದು ನಾನು, ದೈವತ್ವದ ಸಾವು ಅಂತ ಎಲ್ಲ ಇದೆ ನಿಮಗೆ. ದೈವತ್ವ ಇರೋದಿತ್ತಲ್ಲ, ಶಕ್ತಿ ಸಾಧನೆ ಮಾಡಿದ್ದು ಯಾರ ಜೊತೆಗೆ ಇರಬೇಕಾಗಿತ್ತು? ನೀವು ಪಾಂಡವ್ರ ಜೊತೆಗೆ ಇರಬೇಕಾಗಿತ್ತು. ಬಿಟ್ಟು ಯುದ್ಧ ಮಾಡಿದ್ರು ಅವ್ರ ಜೊತೆಗೆ. ಅದಕ್ಕಿಂತ ಕೆಟ್ಟ ಕೆಲಸ ಅಂದರೆ ಹದಿನೆಂಟನೇ ದಿವಸ, ಯುದ್ಧದ ಹದಿನೆಂಟನೇ ದಿವಸ ಅವನು ಹೋಗ್ತಾನೆ ದ್ರೋಣಾಚಾರ್ಯ ಮಗ ಅಶ್ವತ್ಥಾಮ, ಎಲ್ಲರನ್ನು ಕೊಂದು ರಾತ್ರಿ ಯುದ್ಧ ಮಾಡೋದು. ರಾತ್ರಿ ಯುದ್ಧ ಮಾಡಿ ಎಲ್ಲರನ್ನು ಕೊಂದು ಹಾಕ್ತಾನೆ, ಕುರಿಗಳು ಕೊಂದು ಹಾಕ್ದಂಗೆ ಹಾಕ್ಬಿಡ್ತಾನೆ ಸೈನಿಕರನ್ನೆಲ್ಲ, ಮಲ್ಕೊಂಡವ್ರನ್ನ ಕೊಂದು ಹಾಕ್ತಾನೆ. ಅದ್ರ ಜೊತೆಗಿದ್ದವನು ಕೃಪಾಚಾರ್ಯ. ಆ ಐದು ಜನ ಮಕ್ಕಳು, ದ್ರೌಪದಿ ಮಕ್ಕಳನ್ನು ಕೊಂದು ಹಾಕ್ತಾರಲ್ಲ ಉಪಪಾಂಡವರನ್ನ, ಕೊಂದಾಗ ಇವನು ಭಾಗಿ ಇದ್ದಾನೆ ಅದ್ರೊಳಗೆ. ಏನು ಕರ್ಮ ಅಲ್ಲ. ಆನಂತರ ಯುದ್ಧ ಮುಗಿದ್ಮೇಲೆ ಎಲ್ಲರೂ ಸತ್ತು ಹೋದ್ರು, ಬದುಕಿದವರು ಮೂರ್ನಾಲ್ಕು ಜನ, ಅದ್ರಲ್ಲಿ ಇವನು ಬದುಕೊಂಡವನು. ಮುಂದೆ ಅರ್ಜುನನ ಮಗ ಪರೀಕ್ಷಿತನಿಗೆ ಶಸ್ತ್ರವಿದ್ಯೆ ಕಲಿಸ್ಕೊಡ್ತಾನೆ. ಕೊನೆಗೆ ಜೀವ ಬೇಸತ್ತು ಕಾಡಿಗೆ ಹೋಗಿ ಅಲ್ಲಿ ದೇಹತ್ಯಾಗ ಮಾಡ್ತಾನೆ. ನನಗಿದು ನೋಡಿದಾಗ ವಿಚಿತ್ರ ಅನಿಸುತ್ತೆ, ಎಂಥ ಹಿನ್ನೆಲೆ, ಕೊನೆಗೆ ಏನು ಬಂತು. ಈ ಮಹಾಭಾರತದ ಅದ್ಭುತ ಪಾತ್ರಗಳೊಳಗೆ ಕೃಪಾಚಾರ್ಯರು ದೈವತ್ವಕ್ಕೆ ಗುರಿಯಾಗಿ ನಿಂತ್ಕೊಳ್ಳಲ್ಲ. ಯಾಕೆಂದ್ರೆ ಹಿನ್ನೆಲೆ ಚೆನ್ನಾಗಿದೆ, ಸ್ಟಾರ್ಟಿಂಗ್ಗೆ ಆರೋಹಣ ಇದೆ, ಅದ್ರ ಕೊನೆಗೆ ಅವರೋಹಣ ಆಗಿ ನಿಂತ್ಕೊಂತು. ಈ ಕೂಕ ಏನಿದ್ದ ಅವನು ಸ್ಟಾರ್ಟಿಂಗ್ಗೆ ಅವರೋಹಣ ಹೊಂದು, ಏನೂ ಇಲ್ಲ, ಆದರೆ ಮುಂದೆ ಆರೋಹಣ ಮಾಡ್ಕೊಂಡ. ಈ ಆರೋಹಣ ಅವರೋಹಣ, ಈ ಸಾಮಗಾನ ಇದೆಯಲ್ಲ ಜೀವನದಲ್ಲಿ, ಎರಡನ್ನೂ ಸರಿಯಾಗಿ ಬೆಸೆಕೊಂಡಾಗ ಮಾತ್ರ ಇಡೀ ಬದುಕೇ ಒಂದು ಯಜ್ಞ ಆಗ್ತದೆ. ಅದಕ್ಕೆ ಬದುಕು ಬಹಳ ಮುಖ್ಯ ಆಗ್ತದೆ, ಬದುಕು ಬೇಕು.